ಒನ್ ಟೈಮು ಫೀಡಿಂಗ್ ಮಾಡೋದು, ಒನ್ ಟೈಮು ಮೇವು ಹಾಕ್ತಿವಿ, ಬೂಸ ಹಾಕ್ತಿವಿ, ಮತ್ತೆ ಮೂಗ್ದಾರ ಏನು ಹಾಕಲ್ಲ. ಅವು ಯಾವಾಗ ಬೇಕು ಅವಾಗ ಮೇವು ತಿಂತವೆ, ನೀರ್ ಕುಡಿತವೆ. ನಮ್ಮ ಹತ್ರ ಊರಲ್ಲಿ 25 ಹಸು ಸಾಕ್ಬೋದು.
25 ಹಸು.
ಫ್ರೀಯಾಗಿ ಆರಾಮಾಗಿ 25 ಹಸು ಸಾಕ್ಬೋದು.
ಈ ಥರ ಫುಲ್ ಫ್ರೀಯಾಗಿ ಬಿಡೋದು ಸರ್ ರೀಸನ್?
ಅದೇ ಫುಲ್ ಬಿಡೋದ್ರಿಂದ ಹಸುಗಳು ಮೇಲೆ ನೊಣ ಜಾಸ್ತಿ ಕುತ್ಕೊಳಲ್ಲ. ಅಷ್ಟು ಇದ್ ಮಾಡ್ತೀವಿ ನೋಡ್ರಿ. ಈಗ ಬಿಡೋದ್ರಿಂದ ಅದು ಫುಲ್ ಆಕ್ಟಿವ್ ಆಗಿದೆ. ಒಂದನ್ನೇ ಮಾಡಬಾರ್ದು, ಒಂದೇ ಮಾಡಬಾರ್ದು, ಬರೀ ಹಸು ಸಾಕದೇ ಮಾಡಬಾರ್ದು. 15 ಅಡಿ ಹೋಗುತ್ತೆ,
15 ಅಡಿ.
15 ಫೀಟ್ ಅಂತೂ ಹೋಗುತ್ತೆ.
ಇದನ್ನ
ಎಲ್ಲರಿಗೂ ನಮಸ್ಕಾರ. ಹೊಸ್ದಾಗಿ ವಿಡಿಯೋ ನೋಡ್ತಿರೋರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡೋಣ.
ನನ್ನ ಹೆಸರು ದರ್ಶನ್ ಅಂತ, ಅರಸೀಕೆರೆ ತಾಲೂಕು, ಹಾಸನ್ ಡಿಸ್ಟಿಕ್ಕು, ಮೈಲ್ನಹಳ್ಳಿ.
ಹಾಂ
ನಾವು ಸುಮಾರು ಅಕ್ಷಯಕಲ್ಪಕ್ಕೆ ಹಾಲಾಕ್ತಿದೀವಿ. ಸುಮಾರು ಒಂದು 8 ವರ್ಷದಿಂದ ನಾವು ಹಾಲಾಕ್ತಿದೀವಿ.
ಹಾಂ
ಯಾವ ರೀತಿ ನಾವು ಹಸುಗಳು ಯಾವುದು ಕಟ್ಟಲ್ಲ.
ಹಾಂ
ಒನ್ ಟೈಮು ಫೀಡಿಂಗ್ ಮಾಡೋದು, ಒನ್ ಟೈಮು ಮೇವು ಹಾಕ್ತಿವಿ, ಬೂಸ ಹಾಕ್ತಿವಿ, ಮತ್ತೆ ಮೂಗ್ದಾರ ಏನು ಹಾಕಲ್ಲ. ಅವು ಯಾವಾಗ ಬೇಕು ಅವಾಗ ಮೇವು ತಿಂತವೆ, ನೀರು ಕುಡಿತವೆ. ನಮ್ಮ ಹತ್ರ ಒಟ್ಟು ಟೋಟಲ್ 15 ಹಸುಗಳಿದಾವೆ. 15 ಹಸುಗಳು ಅಂದ್ರೆ ಇದು ಇವು 3 ಮಿಲ್ಕಿಂಗು, ಈ ಸೈಡು ಇದು ಪಾರ್ಟೇಷನ್, ಒಂದು ಪಾರ್ಟೇಷನ್, ಇದು ಮಿಲ್ಕಿಂಗು, ಮತ್ತೆ ಆ ಕಡೆ ಒಂದು ಮಿಲ್ಕಿಂಗ್ ಪ್ರೆಗ್ನೆಂಟು, ಮತ್ತೆ ಇದು ಬಂದ್ರೆ ಇದು ಡ್ರೈ, ಇದು ಡ್ರೈ ಏರಿಯಾ, ಇದು ಈಫರ್ಸು, ಮತ್ತೆ ಇದು ಬಂದ್ರೆ ಕಾಫು. ಈ ತರ ನಾವು ಪಾರ್ಟೇಷನ್ ಮಾಡ್ಕೊಂಡಿವಿ. ಯಾಕೆಂದ್ರೆ ಈ ತರ ಮಾಡಿರೋದ್ರಿಂದ ನಮಗೆ ಅನುಕೂಲ ಆಗಿದೆ. ಮುಂಚೆ ಏನ್ ಮಾಡ್ತಿದ್ವು ಅಂದ್ರೆ ಹಸುಗಳನ್ನ ನಾವು ಕಟ್ಟಾಕ್ತಿದ್ವು, ಟೈಮಿಗೆ ಕರೆಕ್ಟಾಗಿ ನೀರ್ ಕುಡಿಸ್ತಿರ್ಲಿಲ್ಲ, ಮತ್ತೆ ಯಾವಾಗ ಬೇಕು ಅವಾಗ ಮೇವ್ ಹಾಕ್ತಿದ್ದು, ಬೂಸ ಇಡ್ತಿದ್ವು, ಆಮೇಲೆ ಹಸಿ ಬೂಸ ಇಡ್ತಿದ್ವು. ಹಂಗಾಗಿ ಹಸುಗಳು ಭಾರಿ ಪ್ರಾಬ್ಲಮ್ ಆಗ್ತಿತ್ತು. ಈಗ ಸೆಮೆನ್ ಕ್ಲೀನಾಗಿ ನಿಲ್ತಿರ್ಲಿ. ಈಗ ಏನಾಗಿದೆ ಅಂದ್ರೆ ಒಂದ್ ಹಸಿಗೆ 30 kg ಹಂಗೆ ಸೇಲೇಜ್ ಹಾಕ್ತಿವಿ. ನಾವು ಜೋಳ ಎಲ್ಲ ನಾವೇ ಬೆಳಿತೀವಿ, ನಾವೇ ಸೇಲೇಜ್ ಮಾಡ್ಕೊಂತೀವಿ. ಆಮೇಲೆ ಫೀಡಿಂಗು ಬೂಸ ಎಲ್ಲ ಅದಕ್ಕೆ ಮಿಕ್ಸ್ ಮಾಡಿ TMR ಮಾಡ್ಬಿಟ್ಟು ನಾವು ಹಸುಗಳಿಗೆ ಮಿಕ್ಸ್ ಮಾಡ್ಕೊಡ್ತೀವಿ. ಬೆಳಿಗ್ಗೆ ಈಗ 9 ಗಂಟೆಗೆ ನಾವು ಫೀಡಿಂಗ್ ಮಾಡಿದ್ರೆ ಮತ್ತೆ ನಾಳೆ 9 ಗಂಟೆಗೆ ನಾವು ಮತ್ತೆ ಫೀಡಿಂಗ್ ಮಾಡೋದು. ಮತ್ತೆ ಯಾವುದೇ ರೀತಿ ಕೆಲಸ ಇಲ್ಲ. ಒಂದ್ ಬೆಳಿಗ್ಗೆ 1 ಅವರ್ ಕೆಲಸ, ಸಂಜೆ 1 ಅವರ್ ಕೆಲಸ. 40 ಅಡಿ ಶೆಡ್ಡು, 23 ಅಡಿ ಅಗಲ.
ಹಾಂ
ಮತ್ತೆ ಇದು ಫುಲ್ಲು ನಾವು ಮೆಶ್ ಎಲ್ಲ ಎಳ್ದಿರೋದು ಎಲ್ಲ ಸೇರಿ ಒಟ್ಟು ಇದು 5 ಗುಂಟೆ ಬರುತ್ತೆ.
5 ಗುಂಟೆಲಿ ಮಾಡ್ತಾರೆ. ಎಷ್ಟು ಹಸು ಸಾಕ್ಬೋದು ಸರ್ ಇಷ್ಟರಲ್ಲಿ?
ಇದರಲ್ಲಿ 25 ಹಸು ಸಾಕ್ಬೋದು.
25 ಹಸು.
ಫ್ರೀಯಾಗಿ ಆರಾಮಾಗಿ 25 ಹಸು ಸಾಕ್ಬೋದು.
ಈ ಥರ ಫುಲ್ ಫ್ರೀಯಾಗಿ ಬಿಡೋದು ಸರ್ ರೀಸನ್?
ಅದೇ ಫುಲ್ ಬಿಡೋದ್ರಿಂದ ಹಸುಗಳು ಮೇಲೆ ನೊಣ ಜಾಸ್ತಿ ಕುತ್ಕೊಳಲ್ಲ, ಆಮೇಲೆ ಫ್ರೀ ಆಗಿರ್ತವೆ, ಓಡಾಡ್ಕೊಂಡಿರ್ತವೆ. ಆಮೇಲೆ ನೀರು ಒಂದು ಹಸು ಏನಿಲ್ಲ ಅಂದ್ರು ದಿನಕ್ಕೆ 110 ಲೀಟರ್ ನೀರು ಕುಡಿಬೇಕು. ಈಗ ನಾವು ಬಿಟ್ರೆ 110 ಲೀಟ್ರು ಅವು ನೀರು ಕುಡಿತವೆ. ಕಟ್ಟಾಕಿದ್ರೆ ಅಷ್ಟು ನೀರು ಕುಡಿಯಲ್ಲ. ನೀರು ಕುಡಿಯೋದ್ರಿಂದಲೇ ಹಾಲು ಜಾಸ್ತಿ ಆಗೋದು. ಅದರಿಂದ ಏನಾಗುತ್ತೆ ಅಂದ್ರೆ ನಾವು ಹಸುವಿನ ಜೊತೆನೇ ಇರ್ಬೇಕಾಗುತ್ತೆ. ಈಗ ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ಹಸುಗಳ ಜೊತೆನೆ ಓಡಾಡ್ಕೊಂಡಿರ್ಬೇಕು. ಮತ್ತೆ ನಾವೆಲ್ಲೂ ಹೋಗಕ್ಕಾಗಲ್ಲ, ಬರಕ್ಕಾಗಲ್ಲ. ಈಗ ಹಿಂಗಾದ್ರೆ ನಾವು ಒನ್ ಟೈಮ್ 1 ಅವರ್ ಕೆಲಸ ಮಾಡಿದ್ರೆ ನಾವೇನು ಹೊರಗಡೆ ಏನಾದ್ರು ನಮ್ ಕೆಲಸ ಇದ್ರೆ ಮುಗಿಸ್ಕೊಂಡ್ ಬರ್ಬೋದು.
ಈಗ ನೀವು ಫಸ್ಟ್ ಈ ಫೀಲ್ಡಿಗೆ ಬರೋಕ್ಕೂ ಮುಂಚೆ ಏನು ಮಾಡ್ತೀರಿ?
ಫಸ್ಟ್ ಅಂದ್ರೆ ಮುಂಚೆನೂ ಹೈನುಗಾರಿಕೆ ಮಾಡ್ತಿದ್ವಿ. ಹೈನುಗಾರಿಕೆ ಅಂದ್ರೆ ಇಷ್ಟು ಅವಾಗ ಇಷ್ಟು ಅನುಭವ ಇರ್ಲಿಲ್ಲ. ಇವಾಗ ಸ್ವಲ್ಪ ಮಾಡ್ತಾ ಅನುಭವ ಜಾಸ್ತಿ ಆಗಿರೋದ್ರಿಂದ ಅನುಕೂಲ ಆಯ್ತು.
ಈಗ ನಿಮಗೆ ಕಟ್ಟು ಮಾಡ್ತಿದ್ರಲ್ಲ ಹಿಂದಿನ ಕಾಲದ ಟೈಪು, ಅದ್ರದ್ದು ಆದಾಯ ಚೆನ್ನಾಗೈತಾ, ಈಗ ಮಾಡ್ತಾ ಇರೋದು ಆದಾಯ ಚೆನ್ನಾಗೈತಾ?
ಇದ್ರದ್ದು ಆದಾಯ ಚೆನ್ನಾಗಿದೆ.
ಈಗ ನೀವು ಹೊರಗೆ ಬಿಡೋದೇ ಇಲ್ವಲ್ಲ, ಫೀಡ್ಸ್ ಎಲ್ಲ ಮೇಲೆ ಜಾಸ್ತಿ ಬರಲ್ಲ.
ಅವಾಗ ಏನಾಗೋದು ಅಂದ್ರೆ ಒಂದ್ 4 ಹಸುಗಳಿದ್ರೆ ಹಸುಗಳು ಹಿಡ್ಕೊಂಡೋಗಿ ಹೊಲಕ್ಕೆ ಹಿಡ್ಕೊಂಡೋಗಿ ಅವನ್ನ ಕಟಾಕೋದು ಮೇಯ್ಸೋದು ಬಾರಿ ಕೆಲಸ ಹಿಡಿತಿತ್ತು. ಇವಾಗ ಹಂಗಲ್ಲ. ಇವಾಗ ಒಂದ್ಸಲಿ ನಾವು ಜಮೀನಲ್ಲಿ ಮೇವ್ ಹಾಕೊಂಡ್ರೆ, ಇದು ಮೆಕ್ಕೆಜೋಳ ಮೇವ್ ಬೆಳ್ಕೊಂಡ್ರೆ ಅದನ್ನ ಒಂದ್ಸಲಿ ಕಟಾವ್ ಮಾಡ್ಬಿಟ್ಟು ಸೈಲೇಜ್ ಮಾಡಿದ್ರೆ ಮತ್ತೆ ಅದರಿಂದಲೇ ಮತ್ತೆ ಬೀಜ ಬಿತ್ತನೆ ಮಾಡ್ಬೋದು, ಮತ್ತೆ ಅಳ್ಜೋಳ ಹಾಕ್ಬೋದು. ಹಾಕಿದ್ರೆ ಮತ್ತೆ ಮೇವು ರಿಟರ್ನ್ ನಾವು ಬೆಳ್ಕೊಬೋದು.
ಯಾವ್ದು ಬ್ರೀಡ್ ಉಪಯೋಗ ಮಾಡ್ತಾ ಇದೀರ ಸರ್ ನೀವು?
ಬ್ರೀಡು ಅಂದ್ರೆ ನಾವು ಹೊರಗಡೆಯಿಂದ ಯಾವುದೇ ಹಸುಗಳು ತಂದಿಲ್ಲ. ನಮ್ಮ ಮನೆ ಹಸುಗಳನ್ನೇ ನಾವು ಈಗ HF ಜಾಸ್ತಿ ಇರೋದು HF breed, ಒಂದು ಕ್ರಾಸ್ ಬ್ರೀಡ್ ಇದೆ. ಅದರಿಂದಲೇ ಮನೆ ಹಸುಗಳಲ್ಲಿ ನಾವು ಬ್ರೀಡ್ ಮಾಡ್ಕೊಂತೀವಿ.
ಯಾವ್ದು ಈಗ ಹೊಸ್ತ ಮಾಡೋರಾದ್ರೆ ಯಾವ್ದು ಮಾಡಿರ್ ಚೆನ್ನಾಗಿರುತ್ತೆ?
ಯಾವ ತರ ಅದೇ ಅವರಿಗೆ ಈಗ ಅನುಭವ ಇಲ್ದಲೆ ಯಾವ್ದು ಮಾಡಕ್ಕಾಗಲ್ಲ. ಈಗ ಒಬ್ರಿಗೆ ಕುರಿದು ಅನುಭವ ಇರುತ್ತೆ, ಅವ್ರು ಮಾಡ್ತಾರೆ. ಈಗ ಹಸುಗಳಿಗೆ ಯಾವ ರೀತಿ ಅನುಭವ ಇರುತ್ತೆ ಅವರು ಮಾಡ್ತಾರೆ.
ಅಲ್ಲ, ನಿಮ್ದು ಈಗ ಇಷ್ಟು 8 ವರ್ಷದಿಂದ ಮಾಡಿದ್ರಲ್ಲ, ಇಂಥ ಬ್ರೀಡ್ ಸೆಲೆಕ್ಷನ್ ಮಾಡ್ಕೊಂಡ್ರೆ ಅವರು ಅದರಲ್ಲಿ ಆದಾಯ ನೋಡ್ಬೋದು.
HF ಹಸುಗಳು.
HF.
HF ಹಸುಗಳು ಅಂದ್ರೆ ಒಂದ್ 10 ಲೀಟರ್ ಮೇಲೆ ಹಾಲು ಅವರೇಜು ಹಾಲು ಬರುತ್ತಲ್ಲ, ಅದರಿಂದ HF ಹಸುಗಳೇ 10 ಲೀಟರ್ ಹಾಲು ಬರೋದು.
ಈಗ ಪ್ಯೂರ್ HF ಹೆಂಗೆ ಸರ್ ಕಂಡುಹಿಡಿಯೋದು?
ಪ್ಯೂರ್ HF ಅಂದ್ರೆ ಪ್ಯಾಚ್ ಮೇಲೆ.
ಪ್ಯಾಚ್ ಮೇಲೆ. ಅದು ಬೇರೆ ಏನು
ಮೇಲ್ಗಡೆ ಇದು ಮೇಲ್ಗಡೆ ಈ ತರ ಪ್ಯಾಚ್ ಇರ್ಬೇಕು, ಈ ತರ ಪ್ಯಾಚ್ ಇರ್ಬೇಕು. ಆಮೇಲೆ ಬಾಕ್ಸ್ ಕೆಚ್ಚಲ್ ಇರ್ಬೇಕು. ಈ ಸೇಮ್ ಇದು ಪ್ಯೂರ್ HF ಇದು.
ಏನು ಡಿಸೀಸ್ ಏನು ಬರಲ್ಲ ಸರ್ ಪ್ರಾಬ್ಲಮ್ ಆರೋಗ್ಯ?
ಈಗ ಹೊರಗಡೆ ತಂದಿರೋ ಹಸುಗಳಾದ್ರೆ ಪ್ರಾಬ್ಲಮ್ ಬರುತ್ತೆ. ಈಗ ಹೊರಗಡೆ ಯಾವ ರೀತಿ ಸಾಕಿರ್ತಾರೋ ಗೊತ್ತಿರಲ್ಲ. ಇದು ಅಂದ್ರೆ ನಾವೀಗ ಮನೆಯಲ್ಲೇ ಕರುಗಳು ಸಾಕಿರ್ತೀವ, ನಮ್ಮ ವಾತಾವರಣಕ್ಕೆ ಇವು ಅಡ್ಜಸ್ಟ್ ಆಗಿರ್ತವೆ. ಬಿಸಿಲು ಮಳೆಗೆ ಎಲ್ಲ ಅಡ್ಜಸ್ಟ್ ಆಗಿ ಹೊಂದ್ಕೊಂಡಿರ್ತವೆ.
ಅಲ್ಲ, ಈಗ ಏನಾರು ಬಂದ್ರೆ ನೀವು ಯಾವ ರೀತಿ ಕಂಡುಹಿಡ್ಕೊಂತೀರ?
ಈಗ ಆಲ್ಮೋಸ್ಟ್ ನಮಗೆ ಗೊತ್ತಾಗುತ್ತೆ. ಈಗ ಒಂದ್ ಹಸು ಈಗ ಆಕ್ಟಿವ್ ಆಗಿಲ್ಲ, ಈಗ ಅಲ್ಲೆಲ್ಲ ಹೋಗಿ ನಿಂತಿದೆ ಅಂದ್ರೆ ನಮಗೆ ಅಬ್ಸರ್ವ್ ಮಾಡಿ ಏನೋ ಇಲ್ಲ ಇದಕ್ಕೆ ಜ್ವರ ಬಂದಿರುತ್ತೆ, ಇಲ್ಲ ಕೆಚ್ಚಲು ಬಾವು ಏನೋ ಊತ ಇರುತ್ತೆ, ಅವಾಗ ಗೊತ್ತಾಗುತ್ತೆ.
ಸೊ ಈಗ ಪ್ರೆಸೆಂಟ್ ಎಷ್ಟು ಬರ್ತಾ ಇದೆ ಸರ್ ಹಾಲು?
2 ಟೈಮಿಂದ 70 ಲೀಟರ್ ಆಗ್ತಿದೆ.
ಇದಕ್ಕೆ ಫೀಡ್ ಸರ್ ಡೈಲಿ ಎಷ್ಟು ಕೆಜಿ ಕೊಡ್ತಾ ಇದ್ದೀರಾ ನೀವು?
ಈಗ ಫೀಡ್ ಅಂದ್ರೆ ಒಂದು ಹಸುಗೆ 30 ಕೆಜಿ ಕೊಡ್ತೀವಿ. ಟೋಟಲ್ ನಮ್ದು ಏನಿಲ್ಲ ಅಂದ್ರೆ ಒಂದು 220-230 ಕೆಜಿ ಮೇವು ಹೋಗುತ್ತೆ ಡೈಲಿ.
ಡೈಲಿ ಒಂದೇ ಟೈಮ್ ಅಲ್ವಾ?
ಒಂದೇ ಟೈಮ್ ಫೀಡಿಂಗ್ ಕೊಡೋದು. ಬೂಸ ಒಂದ್ 40 ಕೆಜಿ ಬೂಸ ಹೋಗುತ್ತೆ.
ಇದು ವಾಟ್ರು ಸರ್ ಎಲ್ಲ ಯಾವ ಥರ ಐತೆ ವಾಟ್ರ್ ಮೇಂಟೆನೆನ್ಸ್?
ಈಗ 40 ಕೆಜಿ ಬೂಸ ಹೋಗುತ್ತೆ ಅಂದ್ರೆ ಮತ್ತೆ ಮೇವು ಜಾಸ್ತಿ ಹೋಗುತ್ತೆ ಅಂದ್ರೆ ಈಗ ನಮ್ಮವು ಈ ಫಸ್ಟ್ ಜಾಸ್ತಿ ಇದೆ, ಈ ಫಸ್ಟ್ ಜಾಸ್ತಿ ಇದೆ, ಆಮೇಲೆ ಡ್ರೈ ಇದೆ. ಹಂಗಾಗಿ ಅವಕ್ಕೆ ಬೂಸ ಹಾಕ್ಲೇಬೇಕಲ್ಲ, ಹಂಗಾಗಿ ಮೇವು ಬೂಸ.
ಆದಾಯ ಹೆಂಗೈತೆ ಸರ್ ನಿಮಗೆ?
ಆದಾಯ ಚೆನ್ನಾಗಿದೆ. ಆದಾಯ ಆ ಥರ ಏನ್ ಲಾಸ್ ಬರ್ತಾರೆ ಆ ಥರ ಏನ್ ಕಾಣ್ತಿಲ್ಲ. ನಾವು ಈಗ 8 ವರ್ಷದಿಂದಲೂ ಮಾಡ್ತಾ ಇದೀವಿ. ಈಗ ಹಸು ಬಂಡವಾಳದಿಂದಲೇ ಇದೆಲ್ಲ ಮಾಡ್ಕೊಂಡಿರೋದು. ಸ್ವಂತ ನಾವು ಬೇರೆ ಕಡೆ ಹೋಗಿ ಕೆಲಸ ಮಾಡಿ ಬೆಂಗಳೂರಿಗೆಲ್ಲ ಹೋಗಿ ಏನ್ ಬಂದಿಲ್ಲ, ಇಲ್ಲೇ ಹಳ್ಳಿಲೇ ಕೆಲಸ ಮಾಡಿ ಈ ತರ ಮಾಡಿದ್ವಿ.
ಈಗ ಹೊಸ್ದಾಗಿ ಯುವಕರು ಸ್ಟಾರ್ಟ್ ಮಾಡಿದ್ರೆ ಏನೇನು ಮೆನ್ಷನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಬೇಕಾಗತ್ತೆ ಇದ್ರಲ್ಲಿ?
ಮೆನ್ಷನ್ ಅಂದ್ರೆ ಫಸ್ಟ್ ಯಾವುದೇ ರೀತಿ ಅಂದ್ರೆ ಹಸುಗಳಿಗೆ ಬಂಡವಾಳ ಹಾಕ್ಬಾರ್ದು. ನಮ್ಮ ಮನೆಯಲ್ಲಿ ಹಸು ಸಾಕಿರ್ತೀವಿ. ಈಗ ಒಂದ್ 2 ಹಸು ಇರುತ್ತೆ ಅಂದ್ರೆ ಆ ಕರುಗಳನ್ನೇ ನಾವು ಸಾಕ್ತಾ ಹೋಗ್ಬೇಕು. ಈಗ ಒಂದ್ ಹಸು ಏನಿಲ್ಲ ಅಂದ್ರೂ 80,000 90,000 ಹೇಳ್ತಾರೆ ಹೊರಗಡೆ ತರಕ್ ಹೋದ್ರೆ. ಅದೇ ನಮ್ಮ ಮನೆ ಕರುಗಳನ್ನೇ ಅವನ್ನೇ ಪಡ್ಡೆ ಮಾಡಿದ್ರೆ ಏನಿಲ್ಲ ಅಂದ್ರೂ 1 ಲಕ್ಷ ರೂಪಾಯಿ ಅದೇ ಆದಾಯ ಆಗುತ್ತೆ. ಇದು ಕರುಗಳಲ್ಲಿ ಇರೋವಷ್ಟು ಇನ್ಕಮ್ ಇನ್ ಬೇರೆ ಯಾವ್ದ್ರಲ್ಲೂ ಇಲ್ಲ. ಯಾವ ಅಸೆಟ್ ಕೂಡ ಅದ್ರಲ್ಲಿ ಮಾಡೋರು ಇಲ್ಲ. ಏನಿಲ್ಲ ಅಂದ್ರೂ ಒಂದ್ ವರ್ಷ ಕ್ಲೀನಾಗಿ ಸಾಕಿದ್ರೆ 1 ಲಕ್ಷ ರೂಪಾಯಿ ಆದಾಯ ಒಂದು ಕರುನಲ್ಲಿ.
ಈಗ ನಿಮ್ ಪ್ರಕಾರ ಒಂದ್ ಹಸು ಅಂದ್ರೆ ಎಷ್ಟು ಆದಾಯ ತರ್ಬೋದು ಸರ್? ಒಂದು ಒಂದು ಒಂದ್ ಸೂಲಿಗೆ ಅಂದ್ರೆ ಒಂದ್ ಇನ್ನೊಂದ್ ಕರಿನವರೆಗೂ ಎಷ್ಟು ಆದಾಯ ಬರ್ಬೋದು ನಿಮ್ ಪ್ರಕಾರ?
ಒಂದ್ ಹಸು ಅಂದ್ರೆ ಒಂದ್ 15,000 ಇಟ್ಕೊಂಡ್ರು ತಿಂಗಳಿಗೆ ಅಲ್ಲಿಗೆ 7 ತಿಂಗಳವರೆಗೂ ಹಾಲು ಕೊಡ್ತವೆ. 7 ತಿಂಗಳು ಅಂದ್ರೆ ಒಂದ್ ಲಕ್ಷ ರೂಪಾಯಿ.
1 ಲಕ್ಷ ರೂಪಾಯಿ ಒಂದ್ ಹಸುವಿಂದ.
ಒಂದ್ ಸೂಲಿ.
ಖರ್ಚು ಕಳ್ದಷ್ಟು ಉಳಿಯುತ್ತಾ?
ಇಲ್ಲ, ಬರೀ ಖರ್ಚು ಕಳ್ದು ಅಷ್ಟು ಉಳಿಯುತ್ತೆ.
ಖರ್ಚು ಕಳೆದು 1 ಲಕ್ಷದಿಂದ 1.5 ಉಳಿಯುತ್ತೆ.
ಉಳಿಯುತ್ತೆ. ಈಗ ಇದು ಕಾಫ್ ಪೆನ್ನು.
ಹಾ.
ಈ ಕಾಫ್ ಪೆನ್ನಿಗೆ ನಾವು 3 ತಿಂಗಳವರೆಗೂ ಇದ್ರೊಳಗೆ ಮಾತ್ರ ಸಾಕ್ತಿವಿ ನಾವು. ಏನಕ್ಕೆ ಸಾಕ್ತಿವಿ ಅಂದ್ರೆ, ಈಗ ಒಂದು ಕರುಗ್ ನಾವೇನಿಲ್ಲ ಅಂದ್ರೂ ಒಂದ್ ಬೆಳಗ್ಗೆ 3 ಲೀಟರ್, ಸಂಜೆ 3 ಲೀಟರ್ ಹಾಲು ಕೊಡ್ತೀವಿ. ಮತ್ತೆ ಒಂದ್ರಲ್ಲಿ ನೀರ್ ಇಡ್ತೀವಿ, ಮತ್ತೆ ಇನ್ನೊಂದ್ರಲ್ಲಿ ನಾವು ಕಾಫ್ ಸ್ಟಾರ್ಟರ್ ಇಡ್ತೀವಿ. ಬೂಸ ಆಮೇಲೆ ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಅದನ್ನ ಇಡ್ತೀವಿ. 3 ತಿಂಗಳಾದ್ಮೇಲೆ ನಾವೇನ್ ಮಾಡ್ತೀವಿ, ಈ ಕಡೆ ಬಿಡ್ತೀವಿ. 3 ತಿಂಗಳಿಂದ ಮತ್ತೆ ಒಂದ್ ವರ್ಷದವರೆಗೂ ಇಲ್ಲಿ ಬಿಡ್ತೀವಿ. ಮತ್ತೆ ವರ್ಷ ಈಗ ಇಲ್ಲಿಂದ ಸೆಮೆನ್ ತಗೊಂಡ್ಮೇಲೆ ಮತ್ತೆ ಇದನ್ನ ಆ ಕಡೆ ಬಿಡ್ತೀವಿ. ಈಗ ನೋಡ್ರಿ, ಹಸು ಆಕ್ಟಿವ್ ಆಗಿರೋದ್ರಿಂದ ಅದೆಷ್ಟು ಇದ್ ಮಾಡ್ತೀವಿ ನೋಡ್ರಿ. ಈಗ ಬಿಡೋದ್ರಿಂದ ಅದು ಫುಲ್ ಆಕ್ಟಿವ್ ಆಗಿದೆ ಹಸು.
ಅಲ್ಲ, ಈ ತರ ಫ್ರೀ ಬಿಡೋದ್ರಿಂದ ಏನು ಗುದ್ದಾಡೋದು ಏನು ಮಾಡ?
ಆ ತರ ಏನ್ ಮಾಡಲ್ಲ. ಈಗ ಹೊಟ್ಟೆ ತುಂಬಾ ಅವು ಮೇವು ತಿಂದಿದಾವೆ ಅಂದ್ರೆ ಅವಕ್ಕೆ ಆಯ್ದಾಡ್ಬೇಕು ಒಂದ್ಸಲ, ಅವಕ್ಕೆ ಸಫಿಶಿಯಂಟ್ ಆಗಿರ್ತವೆ. ಮತ್ತೆ ಅವು ಎಲ್ ಬೇಕಲ್ಲಿ ಹೋಗಿ ಮಲಗ್ತವೆ. ಈಗ ಹೊಟ್ಟೆ ಖಾಲಿದ್ರೆ ಏನಿಸುತ್ತೆ, ಅವಕ್ಕೆ ಇವಕ್ಕೆ ಆಯೋದು, ಆತರ ತೊಂದ್ರೆ ಮಾಡೋದು ಎಲ್ಲ ಮಾಡ್ತವೆ.
ಈಗ ಹಾಲೆಲ್ಲ ಯಾವ ತರ ಕರಿತಾ ಇದ್ರಿ ಸರ್?
ನಾವು ಹಾಲೆಲ್ಲ ಮಿಷಿನಲ್ಲೇ ಕರಿಯೋದು.
ನ್ಯಾಚುರಲ್ ಮಿಷಿನ್ ಅಲ್ಲೇ ಕೊಡ್ತೀವಿ.
ಮಿಷಿನಲ್ಲೇ ಕರಿಯೋದು.
ಫ್ರೀ ಏನ್ ಇಟ್ಕೊಂಡಿದ್ದೀರಿ ಸರ್, ಮುಂದೆ ಏನ್ ಮಾಡ್ಬೇಕು ಇದರಿಂದ?
ಮುಂದೆ ಅಂತ ಅಂದ್ರೆ ಇನ್ನ ನಮ್ಮ ಕರುಗಳನ್ನ ನಾವು ಇನ್ನ ಸಾಕ್ತಾ ಹೋಗ್ಬೇಕು. ಆಮೇಲೆ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಮಾಡ್ಬೇಕು. ಅದ್ರ ಜೊತೆಗೆ ನಾವು ಹಸುಗಳು ಸಾಕ್ತಾ ಅಂತ ಸೇಲು ಮಾಡ್ಬೇಕು, ಅದ್ರಲ್ಲಿ ದುಡ್ಡು ಕೂಡ ಮಾಡ್ಬೇಕು. ಈಗ ಎಲ್ಲವನ್ನೂ ಸಾಕಕ್ಕೆ ಆಗಲ್ಲ.
ಈಗ ಈ ವಿಡಿಯೋ ನೋಡ್ಕೊಂಡು ಯಾರಾದ್ರೂ ಬಂದು ಕರ ಅಲ್ಲಿ ಹೊಸ ಅಲ್ಲಿ ಕೇಳಿದ್ರೆ ಕೂಡ ಇದೆಯಾ?
ಆತರ ಏನ್ ಕೊಟ್ಟಿಲ್ಲ. ಅದೇ ಹಸು ಏನಾದ್ರು ಹಸು ಮಾತ್ರ ಸೇಲ್ ಮಾಡ್ತೀವಿ. ಕರುಗಳು ಪಡ್ಡೆಗಳು ಆತರ ಯಾವ್ದು ಸೇಲ್ ಮಾಡಲ್ಲ. ಇದು ಮೆಕ್ಕೆಜೋಳದ ಮೇಜ್.
ಹಾ.
ಇದು ನಮ್ಮ ಜಮೀನಲ್ಲಿ ನಾವು ಬೆಳೆದ್ಬಿಟ್ಟು ಮಾಡಿರೋದು. ಇದಕ್ಕೆ ನಾವು ಕಲ್ಚರ್ ಅಂತ ಬರುತ್ತೆ, ಕಲ್ಚರು ಆಮೇಲೆ ಉಪ್ಪು, ಬೆಲ್ಲ, ಮಜ್ಜಿಗೆ ಈ ಮೂರನ್ನು ಮಿಕ್ಸ್ ಮಾಡ್ಬಿಟ್ಟು ಹಂತ ಹಂತವಾಗಿ ಕೊಟ್ಟು ಇದನ್ನ ನಾವು 20 ದಿನದವರೆಗೂ ಮುಚ್ಚಿ ಇಟ್ಟಿರ್ತೀವಿ ಗಾಳಿ ಆಡ್ದಂಗೆ.
ಈಗ ಜೋಳ ಯಾವ ತರ ಜೋಳ ಸೆಲೆಕ್ಟ್ ಮಾಡ್ಕೊಬೇಕು ಸರ್?
ನಾವು ಈ ತರ ಜೋಳ ಅಂದ್ರೆ ಮಾಮೂಲಿ ನಾವೇ ಬೆಳಿತೀವಲ್ಲ, ತೆನೆ ಹಾಲ್ದೇನೆ ಇರ್ಬೇಕು. ಈ ತರ ನಿಮಿಷ, ಈ ತರ ಹಾಲ್ದೇನೆ ಜೋಳ ಇರ್ಬೇಕು.
ಹಾ. ಹಾ.
ಹಿಂಗೆ ಹಿಂಗೆ ಹಿಂಗಂದ್ರೆ ಬೆಳ್ಳಲ್ಲಿ ಹಿಂಗಂದ್ರೆ ಹಿಂಗೆ ಈ ತರ ಹಾಲ್ ಬರ್ಬೇಕು.
ಹಾ, ಆ ತರ ಜೋಳ ಮಾಡಿರ್ ಮಾತ್ರ.
ಆ ತರ ಜೋಳದಲ್ಲಿ ಮಾಡ್ಬೇಕು.
ಇದು ಮತ್ತೆ ಇನ್ನೇನ್ ಕೊಡ್ತೀರಾ ಇದ್ರ ಜೊತೆಗೆ?
ಇದ್ರ ಜೊತೆಗೆ ಕುಂಬು ನೇಪೇರು, ಸೂಪರ್ ನೇಪೇರು ಅದೆಲ್ಲ ಮೇವು ನಾವೇ ಬೆಳ್ಕೊಂಡಿದೀವಿ.
ಹಾ.
ಇದು ಕುಂಬು ನೇಪೇರು. ಇದನ್ನು ಕೂಡ ನಾವು ಒಂದ್ಸಲಿ ಇದನ್ನ ಕಟಾವ್ ಮಾಡ್ಬಿಟ್ಟು ಸೈಲೇಜ್ ಮಾಡ್ಕೊಂತೀವಿ. ಇದು ತುಂಬಾ ನಾವು ಈಗ ಸ್ಲರಿ ಕೊಡೋದ್ರಿಂದ ಬೇಗ ಕಟಾವ್ ಮಾಡಿದಷ್ಟು ಬೇಗ ಗ್ರೋತ್ ಆಗಿ ಬರುತ್ತೆ.
ಎಷ್ಟು ದಿನಕ್ಕೆ ಒಂದ್ಸತಿ ಕಟಾವ್ ಮಾಡ್ತೀರಾ ಸರ್?
ಇದು ಎಷ್ಟು ದಿನ ಅಂದ್ರೆ 60 ದಿನಕ್ಕೆ ಕಟಾವ್ ಮಾಡ್ತೀವಿ.
ಎಷ್ಟು ಫೀಟ್ ಬರುತ್ತೆ ಸರ್ ಇದು?
ಇದು ಏನಿಲ್ಲ ಅಂದ್ರೂ ಫೀಟು ಒಂದು 15 ಅಡಿ ಹೋಗುತ್ತೆ.
15 ಅಡಿ.
15 ಫೀಟ್ ಅಂತೂ ಹೋಗುತ್ತೆ.
ಇದನ್ನ ಯಾವ ತರ ಕಟಾವ್ ಮಾಡ್ತೀರಾ ನೀವು?
ಇದು ನಮ್ಮ ಹತ್ರ ಬ್ರಷ್ ಕಟಿಂಗ್ ಮಿಷಿನ್ ಇದೆ. ಅದರಲ್ಲಿ ಕಟ್ ಮಾಡ್ಕೊಂಬಿಟ್ಟು ಒಂದ್ಸಲಿ ಕಟ್ ಮಾಡ್ಕೊಂಬಿಟ್ಟು ಅದನ್ನ ನಮ್ಮ ಚಾಫ್ ಕಟ್ರಲ್ಲಿ ಕಟಿಂಗ್ ಮಾಡ್ಬಿಟ್ಟು ಸೈಲೇಜ್ ಮಾಡ್ಕೊಂತೀವಿ.
ಸೈಲೇಜೆ ಮಾಡ್ತೀರಾ?
ಸೈಲೇಜ್ ಡೈರೆಕ್ಟ್ ಏನ್ ಫೀಡ್ ಮಾಡಲ್ಲ.
ಡೈರೆಕ್ಟ್ ಟೈಮ್ ಫೀಡ್ ಮಾಡಲ್ಲ? ಸರಿ. ಇದು
ಈಗ ಡೈರೆಕ್ಟ್ ಫೀಡ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಡೈಲಿ ಕೆಲಸ ಜಾಸ್ತಿ ಆಗುತ್ತೆ. ಇವಾಗ ಡೈಲಿ ಮೇವು ಕುಯ್ಬೇಕು, ಮತ್ತೆ ಡೈಲಿ ಮೇವು ಕಟ್ ಮಾಡ್ಬೇಕು. ಈಗ ತಿಂಗಳಲ್ಲಿ ಒಂದಿನ ಕಷ್ಟಪಟ್ರೆ ಆಮೇಲೆ ದಿನ ಡೈಲಿ ನಾವು ಮೇವು ಹಾಕೊಂಬೋದು.
ಇದಕ್ಕೆ ಯಾವ್ದೋ ಬೇರೆ ರೀತಿ ಗೊಬ್ಬರ ಗಿಬ್ಬರ ಏನ್ ಕೊಡ್ತೀರಾ ಸರ್?
ಯಾವುದೇ ರೀತಿ ಇಲ್ಲ.
ಬರೀ ಸಾವಯವ,
ಈ ಸ್ಲರಿ ಸಾವಯವ ಸ್ಲರಿ ಒಂದೇ ಕೊಡೋದು ನಾವು, ಬೇರೆ ರೀತಿ ಮತ್ತೆ ನಮ್ಮ ದನಿಂಗ ಮೆನ್ಯೂರು ಕೊಡ್ತೀವಿ.
ಇನ್ನು ಎಕ್ಸ್ಟ್ರಾ ಯಾವ್ದು ಬೇರೆ ಇಲ್ಲ? ಹಾ. ಹಾ.
ಇದು ಆಲ್ರೆಡಿ ಇನ್ನ ಇದು ಬೆಳಿಬೇಕು ಇನ್ನ ಜಾಸ್ತಿ. ಇನ್ನು ಇವಾಗ ಕಟಾವ್ ಮಾಡಿರೋದು ಇದು. ಇನ್ನ ಏನಿಲ್ಲ ಅಂದ್ರೂ ಇನ್ನ 25 ಡೇಸ್ ಬೇಕು. 25 ಡೇಸ್ ಆದ್ಮೇಲೆ ಇದನ್ನು ಕೂಡ ಕುಯ್ದ್ಬಿಟ್ಟು ಸೈಲೇಜ್ ಮಾಡ್ಬೋದು.
ಇದನ್ನ ಮಾಡೋದು ನೀವು ಬೇರೆ ಜೋಳ, ಈ ನಮ್ ಕಡೆ ನಾರ್ಮಲ್ ಜೋಳ ಇದ್ವಲ್ಲ ಅದೇ ಮಾಡ್ಬೋದಿತ್ತು.
ಅದು ಈಗ ಸೈಲೇಜ್ ಆದ್ರೆ ಇದು ಮೇಯ್ಸ್ದಾದ್ರೆ ಅದು ಈಗ ಕಾಳು ತರಬೇಕು, ಮತ್ತೆ ಉಕ್ಕೆದು ಉಕ್ಕೆ ಹೊಡಿಸ್ಬೇಕು, ಅದೆಲ್ಲ ಖರ್ಚು ಜಾಸ್ತಿ ಬರುತ್ತೆ. ಇದು ಅಂದ್ರೆ ಈಗ ಮತ್ತೆ ಕಟಾವ್ ಮಾಡ್ದಂಗೆ ಮಾಡ್ದಂಗೆ ಮತ್ತೆ ಮತ್ತೆ ಬರ್ತಾ ಇರುತ್ತೆ.
ಎಷ್ಟು ವರ್ಷ ಬರ್ಬೋದು ಸರ್? ಎಷ್ಟು ಕಟಾವ್ ಬರುತ್ತೆ ಇದು?
ಇದು ಸುಮಾರು ಒಂದ್ 10 ವರ್ಷ ಬರ್ಬೋದು.
10 ವರ್ಷ.
ಹಾ.
ಅಲ್ಲ, ಅವಾಗ ಏನಾರು ನೆಕ್ಸ್ಟ್ ನೆಕ್ಸ್ಟ್ ಗ್ರೋತಿಂಗ್ ಏನಾರು ಕಮ್ಮಿ ಆಗುತ್ತಾ? ಅದರಲ್ಲಿ ಪೋಷಕಾಂಶ ಏನಾರು ಕಮ್ಮಿ?
ಹಂಗೇನಾದ್ರೂ ಕಮ್ಮಿ ಆಗುತ್ತೆ ಅಂದ್ರೆ ಈಗ ನಮ್ದೇ ಆದ ಕಡ್ಡಿ ಇರುತ್ತೆ, ಈಗ ಸೂಪರ್ ನೇಪಿಯರ್ ಕಡ್ಡಿ ಇರುತ್ತೆ, ಅದನ್ನೇ ನಾವು ಕಟ್ ಮಾಡ್ಬಿಟ್ಟು ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಇನ್ನೊಂದ್ಸಲಿ ಹಾಕೊಂಬೇಕಷ್ಟೆ. ಈಗ ನಾವು ಸ್ಲರಿ ಕೊಡೋದ್ರಿಂದ ಅಷ್ಟು ಬೇಗ ಆಯಸ್ಸು ಕಳ್ಕೊಳಲ್ಲ. ಈಗ ಯೂರಿಯಾ ಕೊಟ್ರೆ ಏನಾಗುತ್ತೆ ಗೊತ್ತಾ? ಈಗ ನಾವು ಈ ಬುಡಕ್ಕೆ ಯೂರಿಯಾ ಹಾಕ್ತಿವಿ. ಈ ಬುಡಕ್ಕೆ ಯೂರಿಯಾ ಹಾಕಿದಾಗ ಅದೇನಾಗುತ್ತೆ, ಆ ಸತ್ವ ಭೂಮಿಲಿ ಆ ಜಾಗದಲ್ಲಿ ಆ ಸತ್ವ ಕಳ್ಕೊಂತ ಇರುತ್ತೆ. ಅದು ಈಗ ಸಡನ್ ಆಗಿ ಒಂದ್ 3 ಕಟಾವ್ ಅದು ಸ್ಟ್ರೆಂತ್ ಆಗಿ ಬರುತ್ತೆ. ಅದೇ ಪದೇ ಪದೇ ಅದು ಒಂದು 10 ಇಯರ್ಸ್ ಆ ತರ ಸ್ಟ್ರೆಂತ್ ಆಗಿ ಬರಲ್ಲ. ಈಗ ಸ್ಲರಿ ಕೊಡೋದ್ರಿಂದ ಏನಾಗುತ್ತೆ, ಅದು ಯಾವಾಗ್ಲೂ ಒಂದೇ ರೇಂಜ್ ಅಲ್ಲೇ ಬೆಳೆಯುತ್ತೆ. ಇದು ಸೂಪರ್ ನೇಪೇರಿಯಾ. ಇದು ಆಲ್ರೆಡಿ ಇದಲ್ಲೇ ಕಟಾವ್ ಮಾಡ್ಬಿಟ್ಟು ಸೈಲೇಜ್ ಮಾಡಿದೀವಿ. ಇದು ಇನ್ನು ಇದು 60 ಡೇಸ್ ಬೇಕು ಇದು ಬರೋದಕ್ಕೆ. ಈಗ ಗ್ರೋತಿಂಗ್ ಅಲ್ಲಿ ಇದೆ. 60 ಡೇಸ್ ಆದ್ಮೇಲೆ ಮತ್ತೆ ಇನ್ನೊಂದು ಕಟಾವ್ ಮಾಡ್ಬೋದು.
ಒಂದ್ಸತಿ ನೀವು ಕಟಾವ್ ಮಾಡಿದ್ರೆ ಎಷ್ಟು ಟನ್ ಗಟ್ಟಲೆ ಕಟಾವ್ ಮಾಡ್ತೀರಾ?
ಈಗ ನಾವು ಒಂದ್ಸಲಿ ಅಂದ್ರೆ ಒಂದು 6-7 ಟನ್ ಆಗುತ್ತೆ. ಬೇರೆ ಬೇರೆ ಈಗ ಕುಂಬು ನೇಪಿಯರು ಸೂಪರ್ ನೇಪಿಯರ್ ಎರಡು ಮಿಕ್ಸ್ ಮಾಡಲ್ಲ, ಸಪ್ರೇಟ್ ಮಾಡ್ತೀವಿ. ಅದೇ ಸಪ್ರೇಟ್, ಇದೇ ಸಪ್ರೇಟ್ ಮಾಡ್ತೀವಿ. ಈಗ ಹಸುಗಳ ಜೊತೆಗೆ ಗೊಬ್ಬರ ಸಿಗುತ್ತೆ, ಮೆನ್ಯೂರು. ಅದ್ರ ಜೊತೆಗೆ ನಾವೇನ್ ಮಾಡ್ತೀವಿ, ಇದು ಬಯೋಗ್ಯಾಸ್ ಹಾಕಿಸ್ಕೊಂಡಿವಿ. ಈ ಬಯೋಗ್ಯಾಸ್ ಹಾಕಿಸ್ಕೊಂಡಿರೋದ್ರಿಂದ ನಾವು ಈಗ ಒಂದು 6 ಮಂತ್ಸ್ ಇಂದ ನಾವು ಸಿಲಿಂಡರ್ ಯೂಸ್ ಮಾಡ್ತಿಲ್ಲ. ಯಾಕೆಂದ್ರೆ ಇದರಿಂದಲೇ ನಾವು ಅಡಿಗೆ, ಊಟ, ತಿಂಡಿ ಎಲ್ಲ ಇದ್ರಲ್ಲೇ ಮಾಡೋದು. 6 ಮಂತ್ಸ್ ಇಂದಲೂ ನಾವೇನು ಸಿಲಿಂಡರ್ ಯೂಸ್ ಮಾಡ್ತಿಲ್ಲ. ಚೆನ್ನಾಗಿದೆ ಬಯೋಗ್ಯಾಸ್. ನಾವು ಇಲ್ಲಿ ಸಗಣಿ ಹಾಕ್ತಿವಿ.
ಹಾಂ
ಇದರಿಂದ ಇಲ್ಲಿ ಸಗಣಿನ ಇಲ್ಲಿ ಕದ್ರುಬಿಟ್ಟು ಇದಕ್ಕೆ ಹೋಗುತ್ತೆ, ಬಯೋಗ್ಯಾಸ್ಗೆ ಹೋಗುತ್ತೆ. ಬಯೋಗ್ಯಾಸ್ ಇಂದ ಮತ್ತೆ ವೇಸ್ಟೇಜು ಬಯೋಡೈಜೆಸ್ಟ್ರಿ ಅಂತ ಇದೆ, ಅಲ್ಲಿಗೆ ಸ್ಟೋರೇಜ್ ಆಗುತ್ತೆ.
ಹಾಂ. ಇದನ್ನೆಲ್ಲ ವೇಸ್ಟ್ ಬಂದಿದ್ದೆಲ್ಲ ನೀವು ಯೂಸ್ ಮಾಡ್ತಾ ಇದ್ದೀರಾ ಏನು?
ಅದನ್ನೆಲ್ಲ ಯೂಸ್ ಮಾಡ್ಬಿಟ್ಟು ತೋಟಕ್ಕೆ ಹಾಕ್ತೀವಿ.
ಹಾಂ.
ಇದಕ್ಕೆ ಬಯೋಡೈಜೆಸ್ಟಿಗೆ ಬಯೋಗ್ಯಾಸ್ ಸ್ಲರಿ ವೇಸ್ಟೇಜ್ ಬರುತ್ತೆ, ಮತ್ತೆ ಮನೆದು ಹೌಸ್ ರೈನ್ ವಾಟರ್ ಬರುತ್ತೆ, ಮತ್ತೆ ಪಡಾಕ್ತು ಹೌಸ್ ರೈನ್ ವಾಟರ್ ಬರುತ್ತೆ, ಮತ್ತೆ ಇದು ಪಡಾಕ್ತು ಸ್ಲರಿ ಎಲ್ಲ ಇದಕ್ಕೆ ಬರುತ್ತೆ. ಮತ್ತೆ ಇದಕ್ಕೆ ಮೋಟರ್ ಕಲೆಕ್ಷನ್ ಕೂಡ ಇದೆ. ಇದ್ರೊಳಗಡೆ ಮೋಟರ್ ಇದೆ. ಈಗ ಮೋಟ್ರಲ್ಲಿ ಇದಕ್ಕೆ ನೀರು ಆನ್ ಮಾಡ್ಕೊಂಡ್ಬಿಟ್ಟು ನಮ್ಮ ಬೋರ್ ನೀರ ನಮ್ಮ ತೋಟಕ್ಕೆ ನಾವು ಇದ್ ಮಾಡ್ತೀವಿ, ಆ ತೋಟಕ್ಕೆ ಹೊಡಿತೀವಿ.
ಡೈರೆಕ್ಟ್ ಇದನ್ನೇ ತೋಟ ಕೊಡ್ತಾ ಇದ್ದೀರಾ?
ಇದನ್ನ ನಾವು ಸ್ಲರಿ ಕೊಡ್ತಾಗಿಂದ ನಮ್ಮ ತೋಟ ಸ್ವಲ್ಪ ಬದಲಾವಣೆ ಆಗಿದೆ.
ಇದು ಎಷ್ಟು ಅಡಿ ಆಳ ಐತೆ ಸರ್ ಇದು? ಅಳತೆ
ಇದು 7 ಅಡಿ ಉದ್ದ, 10 ಅಡಿ ಆಳ.
ಡೀಪ್ ಐತೆ. ಎಷ್ಟು ದಿನ ಸ್ಟೋರ್ ಆಗುತ್ತೆ ಸರ್ ಇದು?
ಇದು ಒಂದು 15 ಡೇಸ್ಗೆ ಸ್ಟೋರೇಜ್ ಆಗುತ್ತೆ.
15 ಡೇಸ್ ಒಂದ್ಸತಿ ಖಾಲಿ ಮಾಡ್ತೀರಾ?
15 ಡೇಸ್ಗೆ ಅಂದ್ರೆ ಇದು ನಮ್ಗೆ ಫುಲ್ ಒಂದು ರೌಂಡ್ ಆಗುತ್ತೆ ನಮ್ಮ ಜಮೀನಿಗೆ ಇದು
ಹಾಂ, 15 ಡೇಸಿಗೆ ಒಂದ್ಸತಿ.
ಆಗುತ್ತೆ.
ಈಗ ನಾವು ಕರ್ದಿದ್ದ ಹಾಲು ನಾವು ಇಲ್ಲೇ ಸ್ಟೋರೇಜ್ ಮಾಡ್ತೀವಿ. ಇಲ್ಲಿ ಮತ್ತೆ ಇಲ್ಲಿಂದ ಹೊರಗಡೆ ಬೇರೆ ಕಡೆಯಿಂದಲೂ ಮಿಲ್ಕ್ ಬರುತ್ತೆ. ಯಾವ ತರ ಅಂದ್ರೆ ನಮ್ ತರನೇ ಆರ್ಗ್ಯಾನಿಕ್ ಫಾರಂ ಆಗಿರ್ಬೇಕು, ನಮ್ ತರನೇ ಮಾಡಲ್ ಫಾರಂ ಆಗಿರ್ಬೇಕು ಅಂತ ಹಾಲ್ ಮಾತ್ರ ನಾವು ಇಲ್ಲಿ ಹಾಕಿಸ್ಕೊಂತೀವಿ. ಬೇರೆ ಹಾಲು ಆಂಟಿಬಯೋಟಿಕ್ ಆ ತರ ಎಲ್ಲ ಬೇರೆ ಹಾಲು ಹಾಕ್ಸ್ಕೊಳಲ್ಲ. ಚೆನ್ನಾಗಿ ಮಿಲ್ಕು ಕ್ವಾಲಿಟಿ ಮಿಲ್ಕೆ ನಾವು ತಗೊಳ್ಳೋದು.
ಎಷ್ಟು ದಿನಕ್ಕೆ ಒಂದ್ಸತಿ ಆಚೆ ಕಳಿಸ್ತೀರಾ ಸರ್ ಇದನ್ನ?
ಇದನ್ನ ನಾವು ಡೈಲಿ ಒನ್ ಟೈಮ್ ಹೋಗುತ್ತೆ. ಈಗ ಬೆಳಿಗ್ಗೆ ಇದು ಬೆಳಿಗ್ಗೆ ಹಾಕಿದೀವಿ, ಮತ್ತೀಗ ಸಂಜೆನೂ ಕೂಡ ಇದಕ್ಕೆ ಹಾಕ್ತಿವಿ. ಮತ್ತೆ ನೈಟು ಟ್ಯಾಂಕರ್ ಅಲ್ಲಿ ಡಂಪ್ ಮಾಡ್ತಾರೆ, ತಗೊಂಡ್ ಹೋಗ್ತಾರೆ.
ಇದು ಯಾವಾಗಲೂ ರೊಟೇಷನ್ ಆಗ್ತಲೇ ಇರ್ಬೇಕು.
ಹಾ ಹೌದು.
ಇದು ಫುಲ್ ಕೋಲ್ಡ್ ಸ್ಟೋರೇಜ್ ಅಲ್ಲ ಇದು.
ಹಾ
ಎಲ್ಲ ಆಟೋಮೆಟಿಕ್ ಸಿಸ್ಟಮ್ ಪೂರ್ತಿ.
ಹಾ. ನಾವು ಇದು ವೆಜಿಟೇಬಲ್ ಕೂಡ ಬೆಳ್ಕಂತೀವಿ. ನಾವು ಬೆಳ್ಕಂತೀವಿ ಅಂದ್ರೆ ಮನೆಗೆ ನಾವು ಬೇರೆ ಕಡೆ ಮಾರಾಟ ಏನ್ ಮಾಡಲ್ಲ. ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಮನೆಗೋಸ್ಕರ ಬೆಳ್ಕೊಳೋದು. ಈ ತರ ಎಲ್ಲರೂ ಬೆಳ್ಕೊಂಡ್ರೆ ಅನುಕೂಲ ಆಗುತ್ತೆ. ಆ ಕೆಮಿಕಲ್ ಹಾಕಿರೋದು, ಸ್ಪ್ರೇ ಮಾಡಿರೋದು ಆ ತರ ಎಲ್ಲ ತಿನ್ನೋದು ತಪ್ಪುತ್ತೆ. ಈಗ ನಾವೆಲ್ಲಾ ತರದ್ದು ಹಾಕಿದೀವಿ. ಬೆಂಡೆಕಾಯಿ ಮತ್ತೆ ಸಬ್ಸಿಗೆ, ದಂಟು, ಮೂಲಂಗಿ, ಕ್ಯಾರೆಟು ಎಲ್ಲ ತರದ್ದು, ಆಮೇಲೆ ಬೀನ್ಸು ಎಲ್ಲಾ ತರದ್ದು ಕೂಡ ತರಕಾರಿ ಹಾಕೊಂಡಿದೀವಿ.
ಈಗ ಇವತ್ತಿನ ರೈತರ ಪರಿಸ್ಥಿತಿಗೆ ನೀವ್ ಏನ್ ಹೇಳ್ಬೋದು ಅವ್ರಿಗೆ, ಯಾವ ತರ ಇದ್ರೆ ಅವರು ಆದಾಯಕವಾಗಿ ಆರೋಗ್ಯಕವಾಗಿ ಇರ್ಬೋದು ಅನ್ನೋದಕ್ಕೆ ನಿಮ್ ಕಡೆಯಿಂದ ಒಂದ್ ಸಲಹೆ.
ಈಗ ಒಬ್ರು ರೈತರು ಅಂದ್ರೆ, ಒಬ್ರು ರೈತರ ಹತ್ರ 2 ಎಕರೆ ಜಮೀನಿದೆ ಅಂದ್ರೆ ಅದ್ರಲ್ಲಿ ಈಗ ಒಂದನ್ನೇ ಮಾಡಬಾರ್ದು, ಈಗ ಬರೀ ಹಸು ಸಾಕದೆ ಮಾಡಬಾರ್ದು. ಮತ್ತೆ ಇಲ್ಲ 2 ಎಕರೆಗೂ ಬರೀ ತರಕಾರಿನೇ ಬೆಳಿತೀನಿ ಅಂತ ಮಾಡಬಾರ್ದು, ಇಲ್ಲ ಬರೀ ಮೇವನ್ನೇ ಬೆಳಿತೀನಿ ಅಂತ ಮಾಡಬಾರ್ದು. 2 ಎಕರೆ ಜಮೀನಲ್ಲಿ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಈಗ ಒಂದ್ರಲ್ಲಿ ಮಾಡೋದ್ಕಿನ್ನ ಈಗ ಹಸು ಜೊತೆಗೆ ಸ್ವಲ್ಪ ಕುರಿನೂ ಕೂಡ ಸಾಕ್ಬೇಕು, ಕುರಿದ್ರ ಜೊತೆಗೆ ಕೋಳಿನೂ ಕೂಡ ಸಾಕ್ಬೇಕು. ಆಮೇಲೆ ಅದಾದ್ಮೇಲೆ ಮನೆಗೆ ತರಕಾರಿ ಕೂಡ ಬೆಳ್ಕೋಬಹುದು. ಈ ತರ ಎಲ್ಲಾದ್ರೂ ಕೂಡ ರೆವಿನ್ಯೂ ಜನರೇಟ್ ಮಾಡ್ಕೊಂಡ್ರೆ ರೈತರಿಗೆ ಆದಾಯ ಜಾಸ್ತಿ ಆಗುತ್ತೆ. ಈಗ ಒಂದೇ ಬೆಳೆ ಬೆಳೆದ್ರೆ ಅದರಲ್ಲಿ ಆದಾಯ ಅಷ್ಟು ಸಿಗಲ್ಲ.
ಈಗ ನಿಮ್ ಪ್ರಕಾರ ಸಮಗ್ರ ಕೃಷಿ ಮಾಡ್ಕೊಂಡ್ರೆ ಆದಾಯಕವಾಗಿ ಆರೋಗ್ಯವಾಗಿ ಚೆನ್ನಾಗಿ,
ಸಮಗ್ರ ಕೃಷಿ ಮಾಡ್ಕೊಂಡ್ರೆ ಆರೋಗ್ಯಗೂ ಇರ್ತಾರೆ. ಮತ್ತೆ ಈಗ ಬೇರೆ ಕಡೆಯಿಂದ ಇದ್ರಲ್ಲಿ ಈಗ ಇದನ್ನು ಕೂಡ ನಾವು ರೈತರು ಬೆಳಿತೀನಿ, ನಾವು ಸೇಲ್ ಮಾಡ್ತೀನಿ ಅಂದ್ರೆ ಇದ್ರಲ್ಲೂ ಕೂಡ ಒಂದು 500 ರೂಪಾಯಿ ಸಿಕ್ಕಿದ್ರೆ ಎಷ್ಟೋ ಇದಾಗುತ್ತೆ. ಈಗ ಮತ್ತೆ ಬೇರೆದ್ರಲ್ಲಿ ಆಮೇಲೆ ಎಳ್ನೀರು ಮತ್ತೆ ಜೇನ್ ಸಾಗಾಣಿಕೆ ತುಂಬಾ ಇದಾವೆ. ಇದ್ರಲ್ಲೆಲ್ಲ 2 ಎಕರೆ ಜಮೀನಲ್ಲಿ ಎಲ್ಲಾ ತರದ್ದು ಮಾಡ್ಕೊಂಡ್ರೆ ಭಾರಿ ಅನುಕೂಲ ಆಗುತ್ತೆ. ನಾವ್ ಯಾವ್ದೇ ರೀತಿಯಾದ ಕೆಮಿಕಲ್ ಯೂಸ್ ಮಾಡಲ್ಲ. ನಾವು ಇದು ಬಯೋಗ್ಯಾಸ್ ಇದು ಸ್ಲರಿ ಏನಿದೆ ಅದನ್ನೇ ನಾವು ಇದು ಸಮಗ್ರ ಕೃಷಿ ನಾವು ಮಾಡ್ತಾ ಇದೀವಿ. ಕೆಮಿಕಲ್ ಆಗ್ಲಿ, ಗೊಬ್ಬರ, ರಾಸಾಯನಿಕ ಇದು ಯಾವ್ದೇ ಆಗ್ಲಿ ನಾವು ಹಾಕ್ತಾ ಇಲ್ಲ.
ಪ್ಯೂರ್ ಸಾವಯವ ಉಪಯೋಗಿಸ್.
ಪ್ಯೂರ್ ಸಾವಯವ ನಾವು ಹಾಕ್ತಾ.